Praise Lord. ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ aasare TVಯ ಎಲ್ಲ ಪ್ರಿಯ ವೀಕ್ಷಕರಿಗೆ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾನು ಸಲ್ಲಿಸುತ್ತಾ ಇದ್ದೇನೆ. ದೇವರು ನಮ್ಮೆಲ್ಲರಿಗೂ ತನ್ನ ಸಂತೋಷವನ್ನು, ಸಮಾಧಾನ ಕೊಟ್ಟಿರುವಾಗ ಆ ಸಂತೋಷದಲ್ಲಿ ನಾವು ಭಾಗಿಯಾಗುವುದಕ್ಕೂ ಅದರಲ್ಲಿ ನಾವು ಜಯಶಾಲಿಗಳಾಗುವುದಕ್ಕೂ ಕರ್ತ ನಿಮಗೆ ಸಹಾಯ ಮಾಡಲೆಂಬುದಾಗಿ ನಾನು ಪ್ರಾರ್ಥನೆ ಮಾಡುವವನಾಗಿದ್ದೇನೆ. ನಾವು ದೇವರ ವಾಕ್ಯದ ಕಡೆಗೆ ನಮ್ಮ ಗಮನವನ್ನು ತೆಗೆದುಕೊಳ್ಳುವೋಣ. ಲೂಕನು ಬರೆದ ಸುವಾರ್ತೆಯಲ್ಲಿ 1ನೇ ಅಧ್ಯಾಯದ 28ನೇ ವಾಕ್ಯದಿಂದ 38ನೇ ವಾಕ್ಯದವರೆಗೆ ನಾನು ಸ್ವಲ್ಪ ಸಂಗತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುವುದಕ್ಕೆ ಬಯಸುವವನಾಗಿದ್ದೇನೆ. ಇಲ್ಲಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ದೂತನು ಮರಿಯಳ ಸಂಗಡ ಬಂದು ಮಾಡುವಂತಹ ಒಂದು ಮಾತುಗಳನ್ನು, ಒಂದು ಆ ಸಂಭಾಷಣೆಯನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಅಲ್ಲಿ ದೂತನು ಬಂದವನಾಗಿ ದೇವರ ವಾಕ್ಯದ ರೀತಿಯಾಗಿ ಬರೆಯಲ್ಪಟ್ಟಿದೆ. ದೂತನು ಈ ರೀತಿಯಾಗಿ ಹೇಳುತ್ತಾ ಇದ್ದಾರೆ, ದೇವರ ದಯೆಯನ್ನು ಹೊಂದಿದವಳೇ ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ ಅಂದನೆಂಬುದಾಗಿ. ನೋಡಿ, ಎಷ್ಟು ಮನೋಹರವಾಗಿ ಒಂದು ಕ್ರಿಸ್ತನ ಯೇಸುಸ್ವಾಮಿಯ ಹುಟ್ಟುವುದಕ್ಕಿಂತ ಮುಂಚೆಯೇ ಅಲ್ಲಿ ಆ ದೂತನು ಬಂದು ಮರಿಯಳಿಗೆ ಮೊದಲನೆಯ ಸಮಾಧಾನದ ಸಂತೋಷದ ವಿಚಾರವನ್ನು ಸಾರುತ್ತಾ ಇದ್ದಾನೆ. ನಿನಗೆ ಶುಭವಾಗಲಿ ಎಂಬುದಾಗಿ, ಅಥವಾ ದೇವರ ದಯೆಯನ್ನು ಹೊಂದಿದವಳೇ ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ ಎಂಬುದಾಗಿ. ಸ್ತೋತ್ರ. ನಂತರವಾಗಿ ಮುಂದಿನ ವಾಕ್ಯ ನಾವು ಹೋಗುವಾಗ ಅಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆ ಯೇಸುಸ್ವಾಮಿಯ ಜನನದ ಕುರಿತಾಗಿ ಯೇಸುಸ್ವಾಮಿ ಪರಿಶುದ್ಧಾತ್ಮನ ಕೃಪೆಯ ಮುಖಾಂತರವಾಗಿ ಯೇಸುಸ್ವಾಮಿ ನಿನ್ನಲ್ಲಿ ಜನಿಸುತ್ತಾನೆ ಎಂಬುದಾಗಿ ಒಂದು ಶುಭ ವಾರ್ತೆಯನ್ನು ಆ ದೂತನು ಮರಿಯಳಿಗೆ ಹೇಳಿದಾಗ ಮರಿಯಳು ಹೇಳುವಂಥ ಒಂದು ಉತ್ತರ ಈ ರೀತಿಯಾಗಿ ಒಂದು ತನ್ನ ಪ್ರಶ್ನೆಯನ್ನು ಕೇಳಿಕೊಳ್ಳುತ್ತಾ ಇದ್ದಾಳೆ. ಅದರ 34ನೇ ವಾಕ್ಯದಲ್ಲಿ ಮರಿಯಳು ಆ ದೂತನನ್ನು, ಇದು ಹೇಗಾದೀತು, ನಾನು ಪುರುಷನನ್ನು ಅರಿತವಳಲ್ಲವಲ್ಲ ಎಂದು ಹೇಳುತ್ತಾ ಇದ್ದಾಳೆ. ಅನೇಕ ಸಾರಿ ಒಂದು ಶುಭವಾರ್ತೆಯನ್ನ, ರಕ್ಷಣೆಯ ವಾರ್ತೆಯನ್ನ, ಸಮಾಧಾನದ ವಾರ್ತೆಯನ್ನ ಕೇಳುವಾಗ ಮಾನುಷಿಕವಾಗಿ ನಮಗೆ ಅದು ಗ್ರಹಿಸುವುದಕ್ಕೆ ಅಸಾಧ್ಯವಾಗಿರುತ್ತದೆ, ಅದನ್ನು ಸ್ವೀಕರಿಸುವುದಕ್ಕೆ ನಮಗೆ ಕಷ್ಟವಾಗಿರುತ್ತದೆ, ಅದನ್ನು ತೆಗೆದುಕೊಳ್ಳುವುದಕ್ಕೆ ಕಷ್ಟವಾಗಿರುತ್ತದೆ. ಮರಿಯಳಿಗೂ ಕೂಡ ಅದೇ ಆಗಿತ್ತು. ಇಲ್ಲಿ ನಿನ್ನಲ್ಲಿ ಕ್ರಿಸ್ತನು ಹುಟ್ಟುತ್ತಾನೆ, ನಿನ್ನ ಮುಖಾಂತರವಾಗಿ ಆ ಲೋಕಕ್ಕೆ ಒಂದು ನಿನ್ನಲ್ಲಿ ಹುಟ್ಟುವ ಕ್ರಿಸ್ತನ ಮುಖಾಂತರವಾಗಿ ಲೋಕಕ್ಕೆ ಸಮಾಧಾನ ಸಿಗುತ್ತದೆ, ಆತನು ಲೋಕಕ್ಕೆ ರಕ್ಷಕನಾಗಿರುತ್ತಾನೆ, ಆತನು ಲೋಕಕ್ಕೆ ಸಮಾಧಾನವನ್ನು ಕೊಡುತ್ತಾನೆ ಎಂಬುದಾಗಿ ಆ ದೂತನು ಮರಿಯಳಿಗೆ ಹೇಳಿದಾಗ ಅವಳ ಉತ್ತರ ನನ್ನಲ್ಲಿ ಕೊರತೆ ಇದೆ ಎಂಬುದಾಗಿ.
ದೇವರ ವಾಕ್ಯವನ್ನು ಕೇಳುವಂಥ ಸಹೋದರನೇ ಸಹೋದರಿಯೇ, ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಇರುವಂಥ ಒಂದೇ ಒಂದು ವಿಚಾರ, ಯೇಸು ಸ್ವಾಮಿ ಪ್ರತಿಯೊಬ್ಬನ ಹೃದಯದಲ್ಲಿ ಬರೆಯುವುದಕ್ಕೆ ಮನಸ್ಸುಳ್ಳವನಾಗಿದ್ದಾನೆ. ಪ್ರತಿಯೊಂದು ಮನೆಯಲ್ಲಿಯೂ ಪ್ರತಿಯೊಂದು ಕುಟುಂಬದಲ್ಲಿಯೂ ಆತನು ತನ್ನ ಸಮಾಧಾನವನ್ನು, ತನ್ನ ಪ್ರೀತಿಯನ್ನು, ತನ್ನ ಅನ್ಯೋನ್ಯತೆಯನ್ನು ಕೊಡುವುದಕ್ಕೆ ಬಯಸುವ ದೇವರಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಮರಿಯಳ ಪ್ರಶ್ನೆ ಇದಾಗಿತ್ತು, ನನಗೆ ಕೊರತೆ ಅಂದರೆ ನನಗೆ ಪುರುಷ ಸಂಪರ್ಕದವನು ಹೊಂದಿದವಳಲ್ಲ ಎಂಬುದಾಗಿ ಆಕೆಯು ಹೇಳುತ್ತಾ ಇದ್ದಾಳೆ. ಸ್ತೋತ್ರ. ಆಗ ದೂತನು ಈ ರೀತಿಯಾಗಿ ಹೇಳುತ್ತಾ ಇದ್ದಾಳೆ, ನೋಡು, ನಿನ್ನಲ್ಲಿ ಕೊರತೆಗಳಿದೆ ಅಲ್ವಾ, ಆದರೆ ಯೇಸು ಕ್ರಿಸ್ತನು ಹುಟ್ಟುವಂತಹದ್ದು ಒಂದು ಪುರುಷ ಸಂಕಲ್ಪದಿಂದ ಅಲ್ಲ, ಬದಲಾಗಿ ಪರಿಶುದ್ಧಾತ್ಮನಿಂದ ಮಾತ್ರವೇ ಸಾಧ್ಯ ಎಂಬುದಾಗಿ ಅಲ್ಲಿ ದೂತನು ಹೇಳುವುದನ್ನು ನಾವು ಕೇಳಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಅಲ್ಲಿ ದೂತನು ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಅದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವನೆಂಬುದಾಗಿ. ಈ ದಿವಸಗಳಲ್ಲಿ ಆ 2024ನೇ ವರ್ಷದ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುವಂಥ ನನ್ನ ಸಹೋದರನೇ ಸಹೋದರಿಯೇ, ಅನೇಕ ಸಾರಿ ಯೇಸು ಕ್ರಿಸ್ತನ ಕುರಿತಾಗಿ ನೀನು ಕೇಳಿರಬಹುದು, ಅನೇಕ ಪ್ರಸಂಗವನ್ನು ನೀನು ಕೇಳಿರಬಹುದು. ನೀ ಪ್ರತಿ ಭಾನುವಾರ ಚರ್ಚುಗಳಿಗೆ ಅಥವಾ ಸಭೆಗಳಿಗೆ ಹೋಗುವಂಥ ವ್ಯಕ್ತಿಯಾಗಿರಬಹುದು. ಅನೇಕ ಜನರು ಯೇಸು ಕ್ರಿಸ್ತನ ಕುರಿತಾದ ವಿಚಾರವನ್ನು ನಿನಗೆ ಹೇಳಿರಬಹುದು. ಅನೇಕ ಸಾರಿ ಕ್ರಿಸ್ಮಸ್ ಹಬ್ಬ ಆಚರಣೆ ನೀನು ಮಾಡಿರಬಹುದು. ಕ್ರೈಸ್ತರ ಮನೆಗೆ ನೀನು ಹೋಗಿ ಅವರು ಕೊಡುವಂಥ ಆಹಾರವನ್ನು ಸೇವನೆ ಕೂಡ ಮಾಡಿರಬಹುದು. ಆದರೆ ಇವತ್ತು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸುವಂಥ ಒಂದೊಂದು ವಿಚಾರ, ಪವಿತ್ರಾತ್ಮನು ನಿನ್ನಲ್ಲಿ ಕಾರ್ಯ ಮಾಡುವಾಗ, ಪರಿಶುದ್ಧಾತ್ಮನು ನಿನ್ನ ಮನೆಗಳಲ್ಲಿ ಕಾರ್ಯ ಮಾಡುವಾಗ, ಪರಿಶುದ್ಧಾತ್ಮನು ನಿನ್ನ ಸಂತೋಷದಲ್ಲಿ ಕಾರ್ಯ ಮಾಡುವಾಗ, ಕ್ರಿಸ್ತನ ಸಂತೋಷವು, ಕ್ರಿಸ್ತನ ಸಮಾಧಾನವು, ಕ್ರಿಸ್ತನ ಬಿಡುಗಡೆಯನ್ನು ಕೂಡ ನಿನಗೆ ಅನುಭವಿಸುವುದಕ್ಕೆ ಸಾಧ್ಯವಾಗುತ್ತದೆ. ಇದನ್ನೇ ಹೇಳಲಿಕ್ಕೆ ಸಾಧ್ಯವಾಗ್ತದೆ ನಿಜವಾದ ಕ್ರಿಸ್ಮಸ್ ಎಂಬುದಾಗಿ. ಯಾವ ಮನೆಯಲ್ಲಿ ಯೇಸು ಇದ್ದಾನೋ, ಯಾರ ಜೊತೆ ಯೇಸು ಇದ್ದಾನೋ, ಎಲ್ಲಿ ಯಾವ ಸಭೆಗಳಲ್ಲಿ ಯೇಸು ಇದ್ದಾನೋ, ಯಾರ ಸಂಗಡ ಯೇಸು ನಡೆಯುತ್ತಾ ಇದ್ದಾನೋ, ಅದೇ ನಿಜವಾದ ಕ್ರಿಸ್ಮಸ್ ಹಬ್ಬ ಎಂಬುದಾಗಿ ನಾನು ಹೇಳಲಿಕ್ಕೆ ಬಯಸುವನಾಗಿದ್ದೇನೆ. ಒಂದು ವೇಳೆ ಯೇಸುವಿನ ಯಥಾರ್ಥವಾದ ಪರಿಚಯ, ಆಳವಾದ ಪರಿಚಯ ನಮಗೆ ತಿಳಿಯದೇ ಇರಬಹುದು ಅಥವಾ ತಿಳಿದು ಕೂಡ ಇರಬಹುದು. ಆದರೆ ಇವತ್ತು ಹಗಲು ಕಾಲದಲ್ಲಿ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸುವಂಥ ಒಂದು ವಿಚಾರ, ಯೇಸು ನಮ್ಮಲ್ಲಿ ಬರಬೇಕಾಗಿದೆ. ಯೇಸುವಿನ ಸಮಾಧಾನ ನಾವು ಅನುಭವಿಸಬೇಕಾಗಿದೆ. ಯೇಸುವಿನ ಅನ್ಯೋನ್ಯತೆ ನಾವು ಅನುಭವಿಸಬೇಕಾಗಿದೆ. ಇದೆಲ್ಲವೂ ಪವಿತ್ರಾತ್ಮನ ಮುಖಾಂತರವಾಗಿ ಮಾತ್ರವೇ ಸಾಧ್ಯ. ನಾವು ಎಷ್ಟೇ ಪ್ರಯತ್ನ ಮಾಡಿದರೂ, ಎಷ್ಟೇ ಸ್ಥಳಗಳಿಗೆ ಯಾತ್ರೆ ಮಾಡಿದರೂ, ಎಷ್ಟೇ ಕೂಟಗಳಿಗೆ ಹೋದರೂ, ಎಷ್ಟೇ ಮನೆಗಳಲ್ಲಿ ಹೋಗಿ ಸಂತೋಷವನ್ನು ಆಚರಣೆ ಮಾಡಿದರೂ ಕೂಡ ಯಥಾರ್ಥವಾದ ಕ್ರಿಸ್ಮಸ್ ಹಬ್ಬದ ಆ ಒಂದು ಸಂತೋಷ ನಮಗೆ ಸಿಗಲಿಕ್ಕೆ ಅಸಾಧ್ಯವಾಗಿರುತ್ತದೆ. ಆದರೆ ಈ ಸಮಯದಲ್ಲಿ ಪವಿತ್ರಾತ್ಮನ ಸಹಾಯದ ಮುಖಾಂತರವಾಗಿ ನಾವು ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುವುದಕ್ಕೆ ಒಂದು ತೀರ್ಮಾನ ತೆಗೆದುಕೊಳ್ಳುವುದಾದರೆ ಖಂಡಿತವಾಗಿ ನಮ್ಮ ಕುಟುಂಬಕ್ಕೂ ನಮ್ಮ ದೇಶಕ್ಕೂ ಅದು ಆಶೀರ್ವಾದಕರವಾಗಿರುತ್ತದೆ. ಸ್ತೋತ್ರ.
ಒಂದು ಕೊರಿಂಥ ಪುಸ್ತಕದ 12ನೇ ಅಧ್ಯಾಯದ 3ನೇ ವಾಕ್ಯದಲ್ಲಿ ಪೌಲನು ಈ ರೀತಿ ಬರೆಯುತ್ತಾ ಇದ್ದಾನೆ, ಹೀಗಿರುವುದರಿಂದ ನಾನು ನಿಮಗೆ ತಿಳಿಸುವುದನ್ನು ಕೇಳಿರಿ, ದೇವರಾತ್ಮನ ಪ್ರೇರಣೆಯಿಂದ ಮಾತನಾಡುವ ಯಾವ ಮನುಷ್ಯನಾದರೂ ಯೇಸುವನ್ನು ಶಾಪಗ್ರಸ್ತನೆಂದು ಹೇಳುವುದಿಲ್ಲ ಮತ್ತು ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಹೊರತು ಯಾವ ಮನುಷ್ಯನಾದರೂ ಯೇಸುವನ್ನು ಕರ್ತನೆಂದು ಹೇಳಲಾರೆಂಬುದಾಗಿ. ಪೌಲನು ತನ್ನ ಪತ್ರಿಕೆಯಲ್ಲಿ ಈ ರೀತಿ ಬರೆಯುತ್ತಾ ಇದ್ದಾನೆ, ನಿನಗೆ ಯೇಸುವಿನ ಪರಿಚಯ ಯಥಾರ್ಥವಾಗಿ ಯೇಸುವನ್ನು ನೀನು ತಿಳಿಯಬೇಕಾದರೆ, ಸರಿಯಾದ ರೀತಿಯಲ್ಲಿ ಯೇಸುವಿನ ಪರಿಚಯ ನಿಮಗೆ ಸಿಗಬೇಕಾದರೆ, ಯೇಸು ಯಾರಾಗಿದ್ದಾನೆ, ಯಾಕೆ ಈ ಲೋಕಕ್ಕೆ ಬಂದನು, ಆತನ ಉದ್ದೇಶ ಏನಾಗಿತ್ತು ಎಂಬುದಾಗಿ ನೀನು ಅರಿಯಬೇಕಾದರೆ ನಿನಗೆ ಪರಿಶುದ್ಧಾತ್ಮನ ಪರಿಚಯ ಬೇಕಾಗಿದೆ ಎಂಬುದಾಗಿ. ನಾನು ಹೇಳುತ್ತಾ ಇಲ್ಲ, ದೇವರ ವಾಕ್ಯ ಹೇಳುತ್ತಾ ಇದೆ. ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಹೊರತು ಯಾವ ಮನುಷ್ಯನಾದರೂ ಯೇಸುವನ್ನು ಕರ್ತನೆಂದು ಹೇಳುವುದಕ್ಕೆ ಅಸಾಧ್ಯ ಎಂಬುದಾಗಿ. ಅದರಿಂದ ಈ 2024ನೇ ವರ್ಷದ ಈ ಕ್ರಿಸ್ಮಸ್ ಹಬ್ಬವನ್ನು ನಾವು ಪವಿತ್ರಾತ್ಮನ ಜೊತೆ ಸೇರಿ ಆಚರಿಸುವುದಕ್ಕೆ ಆ ಪರಿಶುದ್ಧಾತ್ಮನು ತಾನೇ ನಮಗೆ ಸಹಾಯವನ್ನು ಮಾಡಲೆಂಬುದಾಗಿ ನಾನು ಪ್ರಾರ್ಥನೆ ಮಾಡುವವನಾಗಿದ್ದೇನೆ. ಯೆಶಾಯ ಪ್ರವಾದನ ಪುಸ್ತಕ 9ನೇ ಅಧ್ಯಾಯದ 2ನೇ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಕತ್ತಲಲ್ಲಿ ಸಂಚರಿಸಿದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು, ಕಾರ್ಗತ್ತಲಾದ ದೇಶದಲ್ಲಿರುವವರಿಗೆ ಪ್ರಕಾಶವು ಹೊಳೆಯಿತು ಎಂಬುದಾಗಿ. ಸ್ತೋತ್ರ. ನೋಡಿರಿ, ಯಾವಾಗ ಪವಿತ್ರಾತ್ಮನ ಮುಖಾಂತರವಾಗಿ ಪರಿಶುದ್ಧಾತ್ಮನ ಸಹಾಯದಿಂದ ನಾವು ಯೇಸುವಿನ ಪರಿಚಯವನ್ನು ಪಡೆದುಕೊಳ್ಳುತ್ತೇವೋ ಆಗ ನಮ್ಮ ಜೀವಿತದಲ್ಲಿ ಅದು ಬೆಳಕಾಗಿ ಮಾರ್ಪಡುವುದಕ್ಕೆ ಸಾಧ್ಯವಾಗುತ್ತದೆ ಎಂಬುದಾಗಿ. ಕತ್ತಲೆಯಲ್ಲಿರುವಂತಹ ದೊಡ್ಡ ಜನರ ಗುಂಪು ಈ ಬೆಳಕನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಒಂದು ವೇಳೆ ನಾವು ಕೂಡ ಕತ್ತಲೆಯಲ್ಲಿ ಯಾತ್ರೆ ಮಾಡುತ್ತಾ ಇರುವುದಾದರೆ, ಅಥವಾ ಕತ್ತಲೆಯ ಯಾತ್ರೆ ನಾವು ನಡೆಸುತ್ತಾ ಇರುವುದಾದರೆ, ನಾವು ಒಂದು ವೇಳೆ ನಮ್ಮ ಬಿಸ್ನೆಸ್ ಮಾಡುತ್ತಾ ಇರಬಹುದು, ಯಾತ್ರೆಗಳನ್ನು ಮಾಡುತ್ತಾ ಇರಬಹುದು, ಓಡುವವರಾಗಿರಬಹುದು, ಕಷ್ಟಪಡುವವರಾಗಿರಬಹುದು, ಒಂದು ವೇಳೆ ಈ ಕ್ರಿಸ್ತನ ಪರಿಚಯ ನನಗೆ ಮತ್ತು ನಿನಗೆ ಆಗದೆ ನಾವು ಕತ್ತಲೆಯ ಅನುಭವದಲ್ಲಿ ಇರುವುದಾದರೆ, ಅಥವಾ ಕತ್ತಲೆಯ ಜೀವಿತದಲ್ಲಿ ನಾವು ಜೀವಿಸುತ್ತಾ ಇರುವುದಾದರೆ, ನಮಗೆ ಪವಿತ್ರ ಆತ್ಮನ ಅವಶ್ಯಕತೆ ಇದೆ. ಯೇಸುವಿನ ಅವಶ್ಯಕತೆ ನಮಗೆ ಇದೆ ಪ್ರಿಯನೇ. ಈ ಸಮಯದಲ್ಲಿ ಆ ಪವಿತ್ರಾತ್ಮನ ಸಹಾಯವನ್ನು ಕೇಳಿಕೊಳ್ಳೋಣ. ಹೌದು, ಯೇಸು ಕ್ರಿಸ್ತನ ಸಂತೋಷ ನಾನು ಅನುಭವಿಸಬೇಕಾದರೆ, ಯೇಸು ಕೊಟ್ಟಂಥ ಆ ರಕ್ಷಣೆಯ ಆನಂದವನ್ನು ನಾನು ಅನುಭವಿಸಬೇಕಾದರೆ, ಆ ಕತ್ತಲೆಯ ಆ ಜೀವಿತದಿಂದ, ಕತ್ತಲೆಯ ಆ ಒಂದು ನಮ್ಮ ಯಾತ್ರೆಯಿಂದ ನಾವು ಬಿಡುಗಡೆಯನ್ನು ಹೊಂದಿದವರಾಗಿ ಒಂದು ಹೊಸ ಬೆಳಕಿನ ಕಡೆಗೆ ನಾನು ಯಾತ್ರೆ ಮಾಡಬೇಕಾದರೆ ಖಂಡಿತವಾಗಿ ನಮಗೆ ಯೇಸುವಿನ ಸಹಾಯ ಅವಶ್ಯಕತೆ ಇದೆ. ಆ ಯೇಸುವಿನ ಪರಿಚಯ ಮಾಡಿಸಬೇಕಾದವರು ಬೇರೆ ಯಾರೂ ಅಲ್ಲ, ಅದೇ ಪವಿತ್ರಾತ್ಮನಾಗಿದ್ದಾನೆ. ಸ್ತೋತ್ರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಯೋಹಾನನ ಸುವಾರ್ತೆ 8ನೇ ಅಧ್ಯಾಯದ 12ನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಈ ರೀತಿಯಾಗಿ ಹೇಳುತ್ತಾ ಇದ್ದಾರೆ, ನಾನೇ ನಿಜವಾದ ಬೆಳಕಾಗಿದ್ದೇನೆಂಬುದಾಗಿ ತನ್ನ ಶಿಷ್ಯರ ಸಂಗಡ ಹೇಳುತ್ತಾ ಇದ್ದಾನೆ. ಹೌದು, ದೊಡ್ಡ ಕತ್ತಲೆಯಲ್ಲಿ ಜನರು ಇದ್ದಾರೆ, ಕತ್ತಲೆಯ ಅಂಧಕಾರದಲ್ಲಿ ಇದ್ದಾರೆ, ಕತ್ತಲೆಯನ್ನು ಅನುಭವಿಸುತ್ತಾ ಇದ್ದಾರೆ. ನಿಮ್ಮ ಮೇಲೆ ಕ್ರಿಸ್ತನ ಬೆಳಕು ಬರುವಾಗ ಆ ಕ್ರಿಸ್ತನ ಬೆಳಕು ನಿಮ್ಮನ್ನು ಸಮೃದ್ಧಿಯ ಕಡೆಗೆ ನಡೆಸುತ್ತದೆ. ಆದರೆ ಆ ಬೆಳಕು ಕ್ರಿಸ್ತನಾಗಿದ್ದಾನೆ. ಅನೇಕ ವರ್ಷಗಳ ಕಾಲ ಕ್ರಿಸ್ಮಸ್ ಹಬ್ಬವನ್ನು ನಾವು ಆಚರಣೆ ಮಾಡಿರಬಹುದು. ಮನೆಯಲ್ಲಿ ಸ್ಟಾರ್ಗಳು, ಲೈಟ್ಗಳು, ಕ್ರಿಸ್ಮಸ್ ಟ್ರೀಗಳು, ಅನೇಕರಿಗೆ ಊಟವನ್ನು ಕೊಟ್ಟಿರಬಹುದು, ಅನೇಕರಿಗೆ ನಾವು ಸ್ನ್ಯಾಕ್ಸನ್ನು ಕೊಟ್ಟಿರಬಹುದು, ಕೇಕ್ ಕೊಟ್ಟಿರಬಹುದು. ಆದರೆ ಇವತ್ತು ಹಗಲು ಕಾಲ ಯಥಾರ್ಥವಾದ ಕ್ರಿಸ್ತನ ಪರಿಚಯ ನನಗೆ ಮತ್ತು ನಿನಗೆ ಆಗಬೇಕಾದರೆ ನಾವು ಆ ಕ್ರಿಸ್ತನ ಸಮೀಪ ಬರಬೇಕಾಗಿದೆ. ಪವಿತ್ರಾತ್ಮನೇ ನನಗೆ ಆ ಕ್ರಿಸ್ತನ ಸರಿಯಾದ ಪರಿಚಯವನ್ನು ಕೊಡು, ಪವಿತ್ರಾತ್ಮನೇ ಕ್ರಿಸ್ತನ ಸಂತೋಷವನ್ನು ಅನುಭವಿಸುವುದಕ್ಕೆ ನನಗೆ ಸಹಾಯ ಮಾಡು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಾಗ ನಿಜವಾದ ಕ್ರಿಸ್ಮಸ್ ಹಬ್ಬವನ್ನು ನನ್ನ ಮನೆಯಲ್ಲಿಯೂ ನನ್ನ ದೇಶದಲ್ಲಿಯೂ ನಾನು ಅದನ್ನು ಸಂತೋಷಿಸುವುದಕ್ಕೆ ಸಾಧ್ಯವಾಗುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಶಬ್ದವನ್ನು, ದೇವರ ವಾಕ್ಯವನ್ನು ಕೇಳುವಂಥ ಸಹೋದರನೇ ಸಹೋದರಿಯೇ, ಒಂದು ವೇಳೆ ನಿನ್ನ ಜೀವಿತದಲ್ಲಿ ಈ ಒಂದು ಬೆಳಕಿನ ಪ್ರವೇಶ ಬೇಕಾಗಿರುವುದಾದರೆ, ಈ ಬೆಳಕನ್ನು ನಾನು ಸರಿಯಾಗಿ ಅನುಭವಿಸಬೇಕೆಂಬುದಾಗಿ ನಾವು ಬಯಸುವುದಾದರೆ, ಈ ಬೆಳಕಿನ ಆ ಮಾರ್ಗದಲ್ಲಿ ನಾನು ಜೀವಿಸಬೇಕು, ನಾನು ನನ್ನ ಕುಟುಂಬ ಸಂತೋಷಿಸಬೇಕೆಂಬುದಾಗಿ ನೀನು ಬಯಸುತ್ತಾ ಇರುವುದಾದರೆ, ನಿನಗೆ ಸಹಾಯ ಮಾಡುವ ಆತನು ಬೇರೆ ಯಾರೂ ಅಲ್ಲ, ಪವಿತ್ರಾತ್ಮನಾಗಿದ್ದಾನೆ. ಆ ಪವಿತ್ರಾತ್ಮನ ಸಹಾಯವನ್ನು ನಾವು ಕೇಳಿಕೊಳ್ಳೋಣ. ಪವಿತ್ರಾತ್ಮನೇ, ನಿಜವಾದ ಕ್ರಿಸ್ಮಸ್ ಹಬ್ಬವನ್ನು ನಾನು ಆಚರಣೆ ಮಾಡುವಂತೆ ನನಗೆ ಸಹಾಯ ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡುವುದಕ್ಕಾಗಿ ದೇವರಾತ್ಮನು ನಮಗೆ ಸಹಾಯ ಮಾಡಲಿ. ಯೋಹಾನ್ ಬರೆದ ಸುವಾರ್ತೆ 16ನೇ ಅಧ್ಯಾಯದ 13ನೇ ವಾಕ್ಯ ನಾವು ಈ ರೀತಿ ನೋಡುತ್ತಾ ಇದ್ದೇವೆ. ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ಸತ್ಯಕ್ಕೆ ಸೇರಿಸುವವನಾಗಿದ್ದಾನೆಂಬುದಾಗಿ. ಅಂದರೆ ನಾವು ಕ್ರಿಸ್ತನೆಂಬ ಸತ್ಯದ ಕಡೆಗೆ ಯಾತ್ರೆ ಮಾಡಬೇಕಾದರೆ, ಕ್ರಿಸ್ಮಸ್ ಎಂಬ ಸತ್ಯದ ಕಡೆಗೆ ಯಾತ್ರೆ ಮಾಡಬೇಕಾದರೆ, ಕ್ರಿಸ್ಮಸ್ ಎಂಬ ಹಬ್ಬದ ಆ ಸಂತೋಷವನ್ನು ಅನುಭವಿಸಬೇಕಾದರೆ, ಕ್ರಿಸ್ಮಸ್ ಎಂಬುದಾಗಿ ಆ ಲೋಕವೆಲ್ಲ ಕರೆಯುವಂಥ ಒಂದು ಆ ಸಂತೋಷವನ್ನು ನಾನು ಮತ್ತು ನೀನು ಅನುಭವಿಸಬೇಕಾದರೆ ನಾವೇನು ಮಾಡಬೇಕು ಅಂತ ಪವಿತ್ರಾತ್ಮನನ್ನು ಆತುಕೊಳ್ಳಬೇಕಾಗಿದೆ. ಆ ಪವಿತ್ರಾತ್ಮನು ನಮ್ಮಲ್ಲಿ ಬರುವಾಗ, ನನ್ನ ಮನೆಯಲ್ಲಿ ಪವಿತ್ರಾತ್ಮನು ಬರುವಾಗ ಆತನು ಏನು ಮಾಡುತ್ತಾನೆ? ಸತ್ಯದ ಕಡೆಗೆ ನಮ್ಮನ್ನು ನಡೆಸುವವನಾಗಿದ್ದಾನೆ, ಕ್ರಿಸ್ತನ ಕಡೆಗೆ ನಮ್ಮನ್ನು ನಡೆಸುವವನಾಗಿದ್ದಾನೆ ಎಂಬುದಾಗಿ ಯೋಹಾನನು ತನ್ನ ಸುವಾರ್ತೆಯಲ್ಲಿ ಬರೆಯುತ್ತಾ ಇದ್ದಾನೆ. ಈ ರೀತಿಯಾಗಿ ಆತನು ಬರೆಯುತ್ತಾ ಇದ್ದಾನೆ, ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ಸತ್ಯಕ್ಕೆ ಸೇರಿಸು. ನೋಡಿ, ಸಕಲ ವಿಷಯದಲ್ಲಿಯೂ, ಸ್ವಲ್ಪ ವಿಷಯದಲ್ಲಿ ಮಾತ್ರವಲ್ಲ.
ಬರೀ ಒಂದು ಹಬ್ಬದ ವಿಚಾರಣಕ್ಕೆ ಮಾತ್ರವಲ್ಲ, ಒಂದು ಆಡಂಬರದ ವಿಚಾರಕ್ಕೆ ಮಾತ್ರವಲ್ಲ, ಒಂದು ಕ್ರಿಸ್ಮಸ್ 25ನೇ ತಾರೀಕಿನ ಒಂದು ದಿವಸಕ್ಕಾಗಿ ಅಲ್ಲ, ಬದಲಾಗಿ ಎಲ್ಲ ಸಂದರ್ಭಗಳಲ್ಲಿಯೂ ಎಲ್ಲ ವಿಷಯಗಳಲ್ಲಿಯೂ ಆತನು ಕ್ರಿಸ್ತನ ಕಡೆಗೆ ನಡೆಸುವನಾಗಿದ್ದಾನೆ ಎಂಬುದಾಗಿ. ಅಂದರೆ ಇವತ್ತು ನಾವು ಈ ಕ್ರಿಸ್ಮಸ್ ಹಬ್ಬವನ್ನು, ಈ ಸಂತೋಷವನ್ನು ನಾವು ಅನುಭವಿಸುತ್ತಾ ಇರುವಾಗ ಒಂದು ಸತ್ಯ ಅರ್ಥ ಮಾಡಿಕೊಳ್ಳಬೇಕು. ಈ ಸಂತೋಷ ಬರೀ ಒಂದು ದಿವಸಕ್ಕೆ ಇರುವಂಥ ಸಂತೋಷವಲ್ಲ. ಈ ಸಂತೋಷ ಬರೀ ಒಂದು ರಾತ್ರಿಯ ಸಂದರ್ಭ ಇರುವಂಥ ಸಂತೋಷವಲ್ಲ. ಬದಲಾಗಿ ಇದು ಎಲ್ಲ ವಿಚಾರಗಳಲ್ಲಿಯೂ ಸಕಲ ಕಾರ್ಯಗಳಲ್ಲಿಯೂ ನಮ್ಮನ್ನು ಕ್ರಿಸ್ತನ ಕಡೆಗೆ ನಡೆಸುವಂತಹ ಒಂದು ಕ್ರಿಸ್ಮಸ್ ಆಗಿ ಮಾರ್ಪಡಬೇಕಾಗಿದೆ. ಅದಕ್ಕೆ ಸಹಾಯಕನಾಗಿ ಪರಿಶುದ್ಧಾತ್ಮನು ನಮ್ಮ ಸಂಗಡ ಇರುವವನಾಗಿದ್ದಾನೆ. ಆತನು ತನ್ನಷ್ಟಕ್ಕೆ ತಾನೇ ಮಾತನಾಡದೆ ಕೇಳಿದ ಮಾತುಗಳನ್ನೇ ಆಡುವನು ಮತ್ತು ಮುಂದೆ ಆಗುವ ಸಂಗತಿಗಳನ್ನು ನಿಮಗೆ ತಿಳಿಸುವನೆಂಬುದಾಗಿ. ನೋಡಿ, ಎಷ್ಟು ಮನೋಹರವಾಗಿ ಅಲ್ಲಿ ಯೋಹಾನನು ತನ್ನ ಸುವಾರ್ತೆಯಲ್ಲಿ ಬರೆಯುತ್ತಾ ಇದ್ದಾನೆ. ಹೌದು, ಈ ಕ್ರಿಸ್ಮಸ್ ಹಬ್ಬ ಒಂದು ಸಾಧಾರಣ ಹಬ್ಬವಾಗಿರಬಾರದು. ಪ್ರತಿ ವರ್ಷ ಮಾಡುವ ಹಾಗೆ ಈ ಕ್ರಿಸ್ಮಸ್ ಹಬ್ಬ ಒಂದು ಹಬ್ಬವಾಗಿ ಮಾತ್ರವೇ ಇರಬಾರದು. ಬದಲಾಗಿ ಈ ಕ್ರಿಸ್ಮಸ್ ಹಬ್ಬ ನಾವು ಪರಿಶುದ್ಧಾತ್ಮನೊಂದಿಗೆ ಸೇರಿ ಕ್ರಿಸ್ತನ ಕಡೆಗೆ ಈ ಯಾತ್ರೆ ಮಾಡುವಂಥ ಹಬ್ಬವಾಗಿ ಮಾರ್ಪಡಲಿ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡುವವನಾಗಿದ್ದೇನೆ. ನಾನು ಪುನಃ ದೇವರ ವಾಕ್ಯದ ಕಡೆಗೆ ಬರುತ್ತಾ ಇದ್ದೇನೆ. ಮರಿಯಳ ಆ ಸಂದರ್ಭಕ್ಕೆ ನಾನು ಬರುತ್ತಾ ಇದ್ದೇನೆ. ಮರಿಯಳು ಹೇಳುತ್ತಾ ಇದ್ದಾಳೆ, ನಾನು ಪುರುಷನನ್ನು ಅರಿತವಳಲ್ಲ ಎಂಬುದಾಗಿ. ಇವತ್ತು ಹಗಲು ಕಾಲ ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಕೇಳುವಂಥ ನನ್ನ ಸಹೋದರನೇ ಸಹೋದರಿಯೇ, ಎಲ್ಲ ನನ್ನ ಪ್ರಿಯ aasare TVಯ ವೀಕ್ಷಕರೇ, ಒಂದು ವೇಳೆ ನೀವು ಅನೇಕ ಸಾರಿ ಪ್ರಯತ್ನ ಮಾಡಿರಬಹುದು ಕ್ರಿಸ್ತನನ್ನ ಪರಿಚಯ ಯಥಾರ್ಥವಾಗಿ ಮಾಡಿಕೊಳ್ಳುವುದಕ್ಕೆ. ಕೆಲವು ಕೂಟಗಳಿಗೆ ಹೋಗಿರಬಹುದು, ಕ್ರಿಸ್ಮಸ್ ಆಚರಣೆ ಮಾಡುವಂಥ ಮನೆಗಳಿಗೆ ಯಾತ್ರೆ ಮಾಡಿರಬಹುದು. ಅಷ್ಟು ಮಾತ್ರವಲ್ಲ, ಒಂದು ವೇಳೆ ಆ ಚರ್ಚುಗಳಲ್ಲಿಯೋ ಅಥವಾ ರಾತ್ರಿ ಜಾವಗಳಲ್ಲಿ ಹೋಗಿಯೋ ಒಂದು ವೇಳೆ ಕ್ರಿಸ್ಮಸ್ ಹಬ್ಬದಲ್ಲಿ ಹೋಗಿ ಸಂತೋಷವನ್ನು ನೀವು ಅನುಭವಿಸಿರಬಹುದು. ಆದರೆ ಅಲ್ಲಿ ನಮಗೆ ಯಥಾರ್ಥವಾದ ಕ್ರಿಸ್ತನ ಪರಿಚಯ ಸಿಕ್ಕಿರುವುದಿಲ್ಲ. ಅದು ಬರೀ ಒಂದು ದಿವಸದ ಹಬ್ಬವಾಗಿರುತ್ತದೆ. ಆದರೆ ದೇವರು ಬಯಸುವಂಥ ಕ್ರಿಸ್ಮಸ್ ಹಬ್ಬ ಅದು ಸದಾ ಕಾಲವು, ಪ್ರತಿ ನಿಮಿಷ, ಪ್ರತಿ ಗಳಿಗೆ, ಪ್ರತಿ ತಿಂಗಳು, ಪ್ರತಿ ವರ್ಷವೂ ಕ್ರಿಸ್ತನು ನಿನ್ನ ಸಂಗಡ ಇರುವುದಕ್ಕೆ ಬಯಸುತ್ತಾ ಇರುವಾಗ, ಆಮೇನ್, ಅಲ್ಲಿ ದೂತನು ಹೇಳುತ್ತಾ ಇದ್ದಾನೆ, ಪವಿತ್ರಾತ್ಮನು ನಿನ್ನ ಮೇಲೆ ಬರುತ್ತಾನೆ ಎಂಬುದಾಗಿ. ಎಷ್ಟು ಜನರಿಗೆ ನಮಗೆ ಇವತ್ತು ಈ ಸಮಯದಲ್ಲಿ ಒಂದು ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಸಾಧ್ಯ? ಹೌದು, ನನ್ನ ಕ್ರಿಸ್ಮಸ್ ಹಬ್ಬ ಅದು ಒಂದು ದಿವಸದ ಹಬ್ಬವಾಗಿರಬಾರದು, ಬದಲಾಗಿ ಅದು ವರ್ಷ ಪೂರ್ತಿಯು ನನ್ನ ಜೀವಿತ ಕಾಲದ ಕೊನೆಯ ಕ್ಷಣದವರೆಗೂ ನಾನು ಆ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುತ್ತಲೇ ಇರಬೇಕು. ಆ ಆನಂದವನ್ನು ಪ್ರತಿ ಕ್ಷಣವೂ ಪ್ರತಿ ಗಳಿಗೆಯೂ ನಾನು ಅನುಭವಿಸುತ್ತಲೇ ಇರಬೇಕೆಂಬುದಾಗಿ ನೀನು ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಬಯಸುವುದಾದರೆ ಪರಿಶುದ್ಧಾತ್ಮನು ನಿನಗೆ ಸಹಾಯವನ್ನು ಮಾಡುವವನಾಗಿದ್ದಾನೆ. ಆಮೇನ್. ದೂತನು ಹೇಳುತ್ತಾ ಇದ್ದಾನೆ, ಇದು ಏನು ಮಾಡಬೇಕೆಂಬುದಾಗಿ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ, ಆತನಿಗೆ ಏಸು ಎಂಬುದಾಗಿ ಹೆಸರಿಡಬೇಕೆಂಬುದಾಗಿ. ಆ ಏಸು ನಿನ್ನ ರಕ್ಷಕನಾಗಿರುತ್ತಾನೆ.
ಮರಿಯಳು ತನ್ನ ಗರ್ಭದಲ್ಲಿ ಹೊರಬೇಕಾದ ಯೇಸು ಒಂದು ಸಾಧಾರಣ ವ್ಯಕ್ತಿ ಅಲ್ಲ, ಸಾಧಾರಣವಾದ ಸೃಷ್ಟಿಯಲ್ಲ, ಬದಲಾಗಿ ಆತನು ರಕ್ಷಕನಾಗಿರುತ್ತಾನೆಂಬುದಾಗಿ. ಇವತ್ತು ನಾವು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುತ್ತಾ ಇರುವಾಗ ನಮ್ಮ ಯೇಸು ಬರೀ ಆಡಂಬರವಲ್ಲ, ನಮ್ಮ ಯೇಸು ಬರೀ ಹಬ್ಬವಲ್ಲ, ನಮ್ಮ ಯೇಸು ಸಾಧಾರಣವಾದಂಥ ಒಂದು ಆಚರಣೆ ಅಲ್ಲ, ಬದಲಾಗಿ ಆ ಯೇಸು ನನ್ನ ಮತ್ತು ನಿನ್ನ ಈ ಲೋಕದ ರಕ್ಷಕನಾಗಿರುತ್ತಾನೆ. ಆ ರಕ್ಷಕನನ್ನು ನಾವೇನು ಮಾಡಬೇಕು? ಸ್ವಾಗತ ಮಾಡುವವರಾಗಿರಬೇಕು. ಆ ರಕ್ಷಕನ ಆ ಸಂತೋಷದಲ್ಲಿ ನಾವು ಪಾಲುಗಾರರಾಗಿರಬೇಕೆಂಬುದಾಗಿ ಭಕ್ತನು ಬಯಸುವನಾಗಿದ್ದಾನೆ. ಸ್ತೋತ್ರ, ಹಲ್ಲೆಲೂಯ. ಅದರಿಂದ ನಾವು ಮುಂದೆ ಓದುವಾಗ, ನಿನ್ನ ಮೇಲೆ ಪವಿತ್ರ ಆತ್ಮ ಬರುವುದು, ಪವಿತ್ರಾತ್ಮನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀರುವುದೆಂಬುದಾಗಿ. ನೋಡಿ, ಅದು ಹೇಗೆ ಸಾಧ್ಯ? ಮೊದಲನೇ ಶಬ್ದದಲ್ಲಿ ದೂತನು ಹೇಳುತ್ತಾ ಇದ್ದಾನೆ, ನಿನ್ನ ಮೇಲೆ ಪವಿತ್ರಾತ್ಮನು ಬರುತ್ತಾನೆ. ಎರಡನೇದಾಗಿ ಹೇಳುತ್ತಾ ಇದ್ದಾನೆ, ಪವಿತ್ರಾತ್ಮನ ಶಕ್ತಿಯ ನೆರಳು ನಿನ್ನ ಮೇಲೆ ಬರುತ್ತೆ ಎಂಬುದಾಗಿ ಅಲ್ವಾ? ಪವಿತ್ರಾತ್ಮನು ಹೇಗೆ ಬರುವುದಕ್ಕೆ ಸಾಧ್ಯ? ಪರಿಶುದ್ಧಾತ್ಮನ ಹೇಗೆ ಅನುಭವಿಸುವುದಕ್ಕೆ ಸಾಧ್ಯ? ಇವತ್ತು ದೇವರ ವಾಕ್ಯವನ್ನು ಕೇಳುವಂಥ ನನ್ನ ಸಹೋದರನೇ ಸಹೋದರಿಯೇ, ನಿನ್ನ ಬಯಕೆ ಇರುವುದಾದರೆ, ಹೌದು, ಸರಿಯಾದ ಯೇಸುವಿನ ಪರಿಚಯ ನನಗೆ ಬೇಕು, ನನ್ನ ಕುಟುಂಬಕ್ಕೆ ಯೇಸುವಿನ ಪರಿಚಯ ಬೇಕೆಂಬುದಾಗಿ ನೀನು ಬಯಸುವುದಾದರೆ, ಪರಿಶುದ್ಧಾತ್ಮನ ಆ ನೆರಳು ನಿನ್ನ ಮೇಲೆ ಬರುವಾಗ, ಪವಿತ್ರಾತ್ಮನ ಶಕ್ತಿಯು ನಿನ್ನ ಮೇಲೆ ಬರುವಾಗ ಮಾತ್ರವೇ ಸಾಧ್ಯವಾಗಿರುತ್ತದೆ. ನಾವು ಪ್ರಾರ್ಥನೆ ಮಾಡುವವರಾಗಿರಬೇಕು. ಪವಿತ್ರಾತ್ಮನೇ ನನ್ನ ಮೇಲೆ ನಿನ್ನ ನಿರಳು ವ್ಯಾಪರಿಸಲಿ, ಪರಿಶುದ್ಧಾತ್ಮನೇ ಪವಿತ್ರಾತ್ಮನೇ ನಿನ್ನ ಶಕ್ತಿಯು ನನ್ನ ಮೇಲೆ ವ್ಯಾಪರಿಸಲೆಂಬುದಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿರಬೇಕು. ಮತ್ತು ಅಲ್ಲಿ ನೋಡಿ, ಒಂದು ಸಾಕ್ಷಿಯನ್ನು ಕೂಡ ಕೊಡುತ್ತಾ ಇದ್ದಾನೆ ಮರಿಯಳಿಗೆ. ಅನೇಕ ಸಾರಿ ಕ್ರಿಸ್ತನು ನನ್ನ ಕುಟುಂಬದಲ್ಲಿ ಇದ್ದಾನೆ, ಕ್ರಿಸ್ತನು ನನ್ನನ್ನು ಪ್ರೀತಿ ಮಾಡುತ್ತಾ ಇದ್ದಾನೆ, ಕ್ರಿಸ್ತನ ಸಮಾಧಾನ ನನಗಾಗಿ ಇದೆ ಎಂಬುದಾಗಿ ಹೇಳುವಾಗ ಅನೇಕರಿಗೆ ಏನಾಗ್ತಾ ಇಲ್ಲ, ಅದಕ್ಕೆ ಆ ನಂಬಿಕೆ ಬರುವುದಿಲ್ಲ. ಅಷ್ಟು ಬೇಗ ಯೇಸುಸ್ವಾಮಿಯನ್ನು ಸ್ವೀಕಾರ ಮಾಡೋದಕ್ಕೆ ಸ್ವಲ್ಪ ಕಷ್ಟವಾಗುತ್ತದೆ ಅಲ್ವಾ? ಆದರೆ ಆ ದೂತನು ಒಂದು ಸಾಕ್ಷಿಯನ್ನು ಇಷ್ಟೆಲ್ಲ ಮಾತನಾಡಿದ ಮೇಲೆ ದೂತನು ಮರಿಯಳಿಗೆ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನಿನ್ನ ಬಂಧುವಾದ ಎಲಿಜಬೆತ್ ಇದ್ದಾಳಲ್ಲ, ಆಕೆ ಸಹ ಮುಪ್ಪಿನವಳಾದರೂ ಗರ್ಭಿಣಿಯಾಗಿದೆ. ನೋಡಿ, ಒಂದು ಸೂಚನೆ, ಒಂದು ಗುರುತನ್ನ ದೂತನು ಮರಿಯಳಿಗೆ ತೋರಿಸಿಕೊಡುತ್ತಾ ಇದ್ದಾನೆ. ನೀನು ಗರ್ಭಿಣಿ ಆಗುತ್ತೀಯ, ನಿನ್ನಿಂದ ಒಬ್ಬ ರಕ್ಷಕನು ಹೊರಗಡೆ ಬರುತ್ತಾನೆ ಎಂಬ ಆ ಒಂದು ಆಲೋಚನೆಯನ್ನು ಕೊಟ್ಟ ನಂತರವಾಗಿ ಅದನ್ನು ಸ್ಥಿರಪಡಿಸಿ ಅದಕ್ಕೆ ಸಹಾಯ ಯಾರು ಮಾಡುತ್ತಾನೆ, ಅದಕ್ಕೆ ಮಾರ್ಗ ಯಾರಾಗಿರುತ್ತಾನೆ ಎಂಬುದಾಗಿ ಆ ಒಂದು ಗೈಡೆನ್ಸನ್ನು ಕೊಟ್ಟು ಒಂದು ಗುರುತನ್ನು ಕೂಡ ದೂತನು ಕೊಡುತ್ತಾ ಇದ್ದಾನೆ. ನಿನ್ನ ಬಂಧು ಒಬ್ಬಳು ಇದ್ದಾರಲ್ಲ, ಅವರೇನಾಗಿದ್ದಾಳೆ? ಮುಪ್ಪಿನ ಪ್ರಾಯದಲ್ಲಿ ಗರ್ಭಿಣಿಯಾಗಿದ್ದಾಳೆ. ದೇವರ ವಾಕ್ಯವನ್ನು ಕೇಳುವ ಸಹೋದರನೇ ಸಹೋದರಿಯೇ, ಅನೇಕ ಒಂದು ವೇಳೆ ನೀನು ದೇವರ ವಾಕ್ಯವನ್ನು ಕೇಳಿ, ಕ್ರಿಸ್ತನ ವಾಕ್ಯವನ್ನು ಕೇಳಿ ಯಥಾರ್ಥವಾದ ಕ್ರಿಸ್ತನ ಪರಿಚಯ ನಿನಗೆ ಸಿಗದೇ ಇರಬಹುದು.
ನೀನು ಬಯಸಿದರೂ ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಯೇಸುವಿನ ಆ ಒಂದು ಸಮಾಧಾನವನ್ನು ಪಡೆಯದೇ ಇರಬಹುದು. ವರ್ಷಕ್ಕೆ ಒಂದು ಸಾರಿ ಮಾತ್ರ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡುವಂಥ ವ್ಯಕ್ತಿ ನೀನಾಗಿರಬಹುದು. ಆದರೆ ಇವತ್ತು ಅದೇ ಪರಿಶುದ್ಧಾತ್ಮನು ಹೇಳುತ್ತಾ ಇದ್ದಾನೆ, ಪವಿತ್ರಾತ್ಮನು ನಿನ್ನ ಮೇಲೆ ಬರುವಾಗ, ಪವಿತ್ರಾತ್ಮನ ಸಹಾಯವು ನೆರಳು ನಿನ್ನ ಮೇಲೆ ಬರುವಾಗ ನೀನು ಯೇಸುವನ್ನು ಕಾಣುವುದಕ್ಕೆ ಸಾಧ್ಯ. ಆ ಯೇಸುವಿನ ರಕ್ಷಣೆಯ ಸಂತೋಷವನ್ನು, ಯೇಸುವಿನ ರಕ್ಷಣಾ ಆನಂದವನ್ನು ನಿನಗೆ ಅನುಭವಿಸುವುದಕ್ಕೆ ಸಾಧ್ಯವಾಗುತ್ತದೆ. ಅಷ್ಟು ಮಾತ್ರವಲ್ಲ, ಒಂದು ಗುರುತನ್ನು ಒಂದು ಪ್ರವಾದನ ರೂಪವಾಗಿ ನಾನು ಹೇಳೋದಕ್ಕೆ ಬಯಸುತ್ತಾ ಇದ್ದೇನೆ. ನಿನ್ನ ಅಕ್ಕಪಕ್ಕದಲ್ಲಿ ಯೇಸು ಸ್ವಾಮಿ ಕಾರ್ಯ ಮಾಡುತ್ತಾ ಇದ್ದಾನೆ. ನಿನ್ನ ಮನೆಯವರಲ್ಲಿ ಯೇಸು ಕಾರ್ಯ ಮಾಡುತ್ತಾ ಇದ್ದಾನೆ. ನಿನ್ನ ಪಟ್ಟಣದಲ್ಲಿ ಯೇಸು ಚಲಿಸುತ್ತಾ ಇದ್ದಾನೆ. ನಿನ್ನ ದೇಶದಲ್ಲಿ ಯೇಸು ಚಲಿಸುತ್ತಾ ಇದ್ದಾನೆ. ನಿನ್ನ ಆ ಒಂದು ಕುಟುಂಬದ ಮಧ್ಯದಲ್ಲಿಯೇ ಯೇಸು ಚಲಿಸುತ್ತಾ ಇದ್ದಾನೆ. ಆತನು ತನ್ನ ಕಾರ್ಯವನ್ನು ನಿನ್ನ ಮನೆಯಲ್ಲಿ, ನಿನ್ನ ಕುಟುಂಬದವರ ಮನೆಯಲ್ಲಿ ಆರಂಭಿಸಿದ್ದಾನೆಂಬುದಾಗಿ ಹೇಳುವುದಕ್ಕೆ ನಾನು ಸಂತೋಷವುಳ್ಳವನಾಗಿದ್ದೇನೆ. ಅನೇಕ ವರ್ಷಗಳ ಹಿಂದೆ ನಾನು ಪ್ರತಿ ವರ್ಷ ಮಾತ್ರ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುವಂಥ ವ್ಯಕ್ತಿಯಾಗಿದ್ದೆ. ಆದರೆ ಯಾವಾಗ ಪವಿತ್ರಾತ್ಮನ ಸಹಾಯವು, ಪವಿತ್ರಾತ್ಮನ ನೆರಳು ನನ್ನ ಮೇಲೆ ವ್ಯಾಪರಿಸಿತೋ, ನಾನು ಅವತ್ತಿನಿಂದ ಪ್ರತಿ ಕ್ಷಣ, ಪ್ರತಿ ಗಳಿಗೆ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುತ್ತಾ ಇದ್ದೇನೆ. ಆ ಸಂತೋಷವನ್ನು ಅನುಭವಿಸುತ್ತಾ ಇದ್ದೇನೆ. ದೈವಿಕ ಸಮಾಧಾನವನ್ನು ನಾನು ಅನುಭವಿಸುತ್ತಾ ಇದ್ದೇನೆ. ಯೇಸುವಿನ ರಕ್ಷಣಾ ಆನಂದವನ್ನು ಅನುಭವಿಸುವಂತೆ ಕರ್ತನು ಸಹಾಯ ಮಾಡುತ್ತಾ ಇದ್ದೇನೆ. ಆ 32ನೇ ವಾಕ್ಯ ಹೇಳ್ತಾ ಇದೆ, ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ ಅಂದನು. ದೇವರಿಂದ ಬರುವಂತಹ ಮಾತುಗಳು ಖಂಡಿತವಾಗಿ ನಿಷ್ಫಲವಾಗಲ್ಲ. ಇಲ್ಲಿ ಬರೆದಿರುವಂತಹ ವಾಕ್ಯಗಳು ಪವಿತ್ರಾತ್ಮನಿಂದ ಮಾತ್ರವೇ ಇದು ಸಾಧ್ಯ ಎಂಬುದಾಗಿ ಪರಿಶುದ್ಧ ಸತ್ಯವೇದದಲ್ಲಿ ಬರೆದಿರುವಾಗ ಈ ಮಾತು ಮನುಷ್ಯನ ಮಾತಲ್ಲ. ಇವತ್ತು ಈ ಸಮಯದಲ್ಲಿ ಒಂದು ವೇಳೆ ನನ್ನ ಶಬ್ದವನ್ನು ಕೇಳುವಂಥ ಸಹೋದರನೇ ಸಹೋದರಿಯೇ, ಒಂದು ವೇಳೆ ನಾನು ಮಾತನಾಡುವಂಥ ವ್ಯಕ್ತಿ ಆಗಿರಬಹುದು, ಆದರೆ ನಾನು ಮಾತನಾಡುವಂಥ ವಾಕ್ಯ ದೇವರ ವಾಕ್ಯವಾಗಿದೆ, ದೇವರ ಬಾಯಿಂದ ಬಂದಂಥ ಮಾತಾಗಿದೆ. ನೀನು ಮುಂಜಾನೆ ಸಮಯದಲ್ಲಿ ನನಗೆ ಸರಿಯಾಗಿ ಯೇಸುವಿನ ಪರಿಚಯ ಬೇಕಾಗಿದೆ, ಕ್ರಿಸ್ಮಸ್ ಹಬ್ಬದ ಆಳವನ್ನು ನಾನು ಅನುಭವಿಸಬೇಕು, ಕ್ರಿಸ್ಮಸ್ ಹಬ್ಬದ ಸಂತೋಷವನ್ನು ಆಳವಾಗಿ ಅನುಭವಿಸಬೇಕು, ಇದು ಒಂದು ದಿವಸದ ಹಬ್ಬವಾಗಿ ಇರಬಾರದು ಎಂಬುದಾಗಿ ನೀನು ಬಯಸುವುದಾದರೆ ಖಂಡಿತವಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ದೇವರ ಬಾಯಿಂದ ಬಂದ ಮಾತು ಖಂಡಿತವಾಗಿ ನಿಷ್ಫಲವಾಗುವುದಿಲ್ಲ, ಅದು ತನ್ನ ಕಾರ್ಯವನ್ನು ಮಾಡಿಯೇ ತೀರುವಂಥದ್ದಾಗಿದೆ. ಈ ಸಮಯದಲ್ಲಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕಾಗಿದೆ. ನಾನು ನಿಜವಾಗಿ ಕ್ರಿಸ್ತನ ಸಮಾಧಾನವನ್ನು ಅನುಭವಿಸುತ್ತಾ ಇದ್ದೇನೆಯೋ? ಕ್ರಿಸ್ತನ ಆ ಕ್ರಿಸ್ಮಸ್ ಹಬ್ಬದ ಸರಿಯಾದ ಯಥಾರ್ಥವಾದ ಸಂತೋಷ ನನ್ನ ಮನೆಯಲ್ಲಿ ಇದೆಯಾ? ನಾನು ಕ್ರಿಸ್ಮಸ್ ದಿವಸಗಳಲ್ಲಿ ಆ ಕ್ರಿಸ್ಮಸ್ ಟ್ರೀ ಕಟ್ಟುತ್ತಾ ಇದ್ದೇನೆ, ಆ ನಕ್ಷತ್ರಗಳು ಲೈಟಿಂಗ್ಸ್ ಎಲ್ಲ ಮಾಡುತ್ತಾ ಇದ್ದೇನೆ, ಆದರೆ ಕ್ರಿಸ್ತನ ಬೆಳಕು ನನ್ನ ಮನೆಯಲ್ಲಿ ವ್ಯಾಪರಿಸಿದೆಯಾ? ನನ್ನ ವೈಯಕ್ತಿಕ ಜೀವಿತದಲ್ಲಿ ಕ್ರಿಸ್ತನ ಬೆಳಕನ್ನು ನಾನು ಅನುಭವಿಸಿದ್ದೇನೋ ಎಂಬುದಾಗಿ ನಾವು ಪರೀಕ್ಷೆ ಮಾಡಬೇಕಾಗಿದೆ.
ದೇವರು ನಮಗೆ ಸಹಾಯ ಮಾಡುವವನಾಗಿದ್ದಾನೆ. ತನ್ನ ಪವಿತ್ರಾತ್ಮನ ಮುಖಾಂತರವಾಗಿ ನಮ್ಮನ್ನು ನಡೆಸುವುದಕ್ಕೆ ನಂಬಿಗಸ್ತನಾಗಿದ್ದಾನೆ. ಕೊನೆಯದಾಗಿ ಮರಿಯಳು 38ನೇ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾಳೆ, ಆಗ ಮರಿಯಳು, ಇಗೋ ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಅಂದಳು. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಕೇಳುವ ಸಹೋದರನೇ ಸಹೋದರಿ, ನಾನು ಮುಗಿಸುವುದಕ್ಕೆ ಬಯಸುತ್ತಾ ಇದ್ದೇನೆ. ನಿನಗೆ ಯಥಾರ್ಥವಾದ ಯೇಸುವಿನ ಪರಿಚಯ ಬೇಕಾಗಿದೆಯೋ? ಯೇಸು ನಿನ್ನ ಮನೆಯಲ್ಲಿ ಬರುವುದಕ್ಕೆ ಸಿದ್ಧನಾಗಿದ್ದಾನೆ. ಯೇಸು ನಿನ್ನ ವೈಯಕ್ತಿಕ ಜೀವಿತದಲ್ಲಿ ಬರುವುದಕ್ಕೆ ಸಿದ್ಧನಾಗಿದ್ದಾನೆ. ಯೇಸು ನಿನ್ನ ಕುಟುಂಬ ಜೀವಿತದಲ್ಲಿ ಬರುವುದಕ್ಕೆ ಸಿದ್ಧನಾಗಿದ್ದಾನೆ. ನಿನ್ನ ಸ್ಥಿತಿಯು ಯಾವುದೇ ಆಗಿರಲಿ, ನೀನಿರುವಂಥ ಸ್ಥಳ ಯಾವುದೇ ಆಗಿರಲಿ, ಪರವಾಗಿಲ್ಲ, ಯೇಸು ಅಲ್ಲಿ ಬರುವುದಕ್ಕೆ, ನಿನ್ನ ಮನೆಯಲ್ಲಿ ಬರುವುದಕ್ಕೆ ಸಿದ್ಧನಾಗಿದ್ದಾನೆ. ಮರಿಯಳು ಹೇಳಿದ ಹಾಗೆ, ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಎಂಬುದಾಗಿ ಹೇಳುವುದಕ್ಕೆ ನಿನಗೆ ಮನಸ್ಸಿದೆಯೋ? ಹೌದು, ನನ್ನ ಮನೆಗೆ ಯೇಸು ಬರಲಿ, ಯೇಸುವಿನ ಸಮಾಧಾನ ನನ್ನ ಕುಟುಂಬದಲ್ಲಿ ಬರಲಿ ಎಂಬುದಾಗಿ ಹೇಳುವುದಕ್ಕೆ ನಿನಗೆ ಮನಸ್ಸಿರುವುದಾದರೆ ಖಂಡಿತವಾಗಿ ದೇವರು ತನ್ನ ಕಾರ್ಯವನ್ನು ನನ್ನ ಮತ್ತು ನಿನ್ನ ಕುಟುಂಬದಲ್ಲಿ ಮಾಡುವುದಕ್ಕೆ ನಂಬಿಗಸ್ತನಾಗಿದ್ದಾನೆ. ಅವತ್ತು ನಾನು ಯೋಚನೆ ಮಾಡುತ್ತೇನೆ, ಕರ್ತನ ದಯೆಯನ್ನು ಹೊಂದಿದವನಾಗಿದ್ದಳು ಈ ಮರಿಯಳು. 2024ನೇ ವರ್ಷದಲ್ಲಿ ನೀನು ಕೂಡ ಕರ್ತನ ದಯೆಯನ್ನು ಹೊಂದಿದವನು ಹೊಂದಿದವಳಾಗಿದ್ದೀಯಾ. ಯೇಸು ಎಲ್ಲರನ್ನ ಪ್ರೀತಿ ಮಾಡುತ್ತಾ ಇದ್ದಾನೆ. ಯೋಹಾನ ಬರೆದ ಸುವಾರ್ತೆ 3ನೇ ಅಧ್ಯಾಯದ 16ನೇ ವಾಕ್ಯ ಹೇಳುತ್ತಾ ಇದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿ ನಿಟ್ಟವನಾಗಿ ತನ್ನ ಒಬ್ಬನೇ ಒಬ್ಬ ಮಗನನ್ನು ಕಳಿಸಿಕೊಟ್ಟನೆಂಬುದಾಗಿ. ಈ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ನೀನು ಇರುವುದಾದರೆ ಯೇಸು ನಿನ್ನನ್ನು ಪ್ರೀತಿ ಮಾಡುತ್ತಾ ಇದ್ದಾನೆ. ಯಾವುದೇ ಸ್ಥಿತಿಯಲ್ಲಿ ಇರುವುದಾದರೂ ಕೂಡ ಯೇಸು ಹೇಳುತ್ತಾ ಇದ್ದಾನೆ, ನಾನು ನಿನ್ನನ್ನು ಪ್ರೀತಿ ಮಾಡುತ್ತಾ ಇದ್ದೇನೆ. ಆ ಯೇಸು ನಿನ್ನ ಮನೆಯಲ್ಲಿ ನಿನ್ನಲ್ಲಿ ಬರುವುದಕ್ಕೆ ಉತ್ಸಾಹವುಳ್ಳವನಾಗಿದ್ದಾನೆ. ಖಂಡಿತವಾಗಿ ಈ ಕ್ರಿಸ್ಮಸ್ ಹಬ್ಬವು ನಿನ್ನ ಜೀವಿತದಲ್ಲಿ ಒಂದು ದೊಡ್ಡ ವ್ಯತ್ಯಾಸಕ್ಕೆ ಕಾರಣವಾಗಿರಲಿ, ಒಂದು ದೊಡ್ಡ ಆಶೀರ್ವಾದಕ್ಕೆ ಕಾರಣವಾಗಿರಲಿ. ಈ ಕ್ರಿಸ್ಮಸ್ ಹಬ್ಬವು ನಿನ್ನ ಸದಾಕಾಲದ ಆನಂದಕ್ಕೆ ಕಾರಣವಾಗಿರಲಿ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡುವವನಾಗಿದ್ದೇನೆ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.